ಮುಖ್ಯಮಂತ್ರಿಗಳು ಯಾಕೆ ರಾಜೀನಾಮೆ ಕೊಡ್ಬೇಕು ಅಂದ್ರೆ ಮುಜುಗರ ಆಗ್ತಿದೆ ಪಾರ್ಟಿಗೆ, ಬಳಸ್ಕೊತಿದ್ದಾರೆ ಚುನಾವಣೆಯಲ್ಲಿ ಅಂತ.
ನೋಡಿ, ಯಾವ ಚುನಾವಣೆಯಲ್ಲಿ ಯಾವ್ದು ಚುನಾವಣೆ ಇಲ್ಲ, ಯಾರ ಮೇಲೂ ಪರಿಣಾಮ ಬೀಳೋದಿಲ್ಲ.
ಹರಿಯಾಣ ಚುನಾವಣೆ ಪ್ರಧಾನಮಂತ್ರಿಗಳು ಬಳಸ್ಕೊಂಡ್ರು.
ಜಾರ್ಖಂಡ್ ನಲ್ಲಿ, ಡೆಲ್ಲಿನಲ್ಲಿ ಏನಾಗಿದೆ ಗೊತ್ತಿದೆ, ತಮಿಳುನಾಡಿನಲ್ಲಿ ಏನ್ ಮಾಡ್ತಾ ಇದಾರೆ ಗೊತ್ತಿದೆ. ಸೊ ಆದ್ರಿಂದ ನಾನು ಹೇಳ್ದಂಗೆ ಇದು ಅವ್ರ ವೈಯಕ್ತಿಕ ಅಭಿಪ್ರಾಯ ಇತ್ತು. ಪಕ್ಷದ ನಿಲುವು ಬಹಳ ಸ್ಪಷ್ಟವಾಗಿದೆ, ಪಕ್ಷದ ಹೈಕಮಾಂಡ್ ನಿಲುವು ಬಹಳ ಸ್ಪಷ್ಟವಾಗಿದೆ, ಕ್ಯಾಬಿನೆಟ್ ನಿಲುವು ಬಹಳ ಸ್ಪಷ್ಟವಾಗಿದೆ. ನಾವೆಲ್ಲರೂ ಕೂಡ Siddaramaiah ಅವರ ಬೆನ್ನೆಲುಬಾಗಿ ನಿಂತಿದ್ದೀವಿ. ಎಲ್ಲ ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳು ಪಕ್ಷದ ಅಭಿಪ್ರಾಯ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರು ಹಿರಿಯರಿದ್ದಾರೆ, ಅವರ ವೈಯಕ್ತಿಕ ಅಭಿಪ್ರಾಯಗಳು ಅವರ ಅನುಭವದ ಪ್ರಕಾರ ಹೇಳಿರ್ಬಹುದು. ಆದ್ರೆ ಅದೇ ಪಕ್ಷದ ನಿಲುವು ಅಂತ ಹೇಳಕ್ ಆಗೋದಿಲ್ಲ.
ಬಿಜೆಪಿ ಅವರು ವಿಧಾನಸೌಧಕ್ಕೆ ಬೀಗ ಹಾಕ್ತೀವಿ ಅಂತ ಬಂದಿದ್ದಾರೆ ಸರ್.
ಕೋಳಿವಾಡ ಅವರು ಪದೇ ಪದೇ
ಯಾರು
ಬಿಜೆಪಿ ಅವರು ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ವಿಧಾನಸೌಧಕ್ಕೆ ಬೀಗ ಹಾಕ್ತೀವಿ ಅಂತ.
ಇಲ್ಲ, ಹಾಕ್ಲಿ ಎಲ್ಲಾರ್ಗು as per law we will ಒಳಗ್ ಹಾಕೋಣ ಅಂತೆ. ಇರ್ಲಿ ದರ್ಶನ್ ಜೊತೆ ಒಳಗಡೆ ಅವರು.
ಕೋಳಿವಾಡ ಅವರು ಪದೇ ಪದೇ ಈ ರೀತಿಯಾಗಿ ಸಿಎಂ ವಿರುದ್ಧ
ನೋಡಿ, ನಾನು ಹೇಳ್ದೆ ಅವ್ರು ಹಿರಿಯರಿದ್ದಾರೆ, ಅವ್ರದ್ದು ವೈಯಕ್ತಿಕ ಅಭಿಪ್ರಾಯ ಇರ್ಬೋದು. ಆದ್ರೆ ನಮ್ ಪ್ರಶ್ನೆ ಇರೋದು, ಬಿಜೆಪಿ ಅವರು ನೈತಿಕತೆ ಬಗ್ಗೆ ಮಾತನಾಡ್ತಾ ಇದಾರಲ್ಲ, ಅವ್ರಿಗೆ ಏನಾದ್ರೂ ನೈತಿಕತೆ ಇದೆ ಏನ್ರಿ? ಮಾತಾಡ್ಲಿ, ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡ್ಲಿ, ಪ್ರಜ್ವಲ್ ಬಗ್ಗೆ ಮಾತಾಡ್ಲಿ, ಮುನಿರತ್ನ ಬಗ್ಗೆ ಬಾಯ್ ಬಿಡ್ತಾ ಇಲ್ಲ ಅಲ್ಲ ಇವರು. ಮಹಿಳೆಯರ ಬಗ್ಗೆ ಏನ್ ಮಾತಾಡಿದ್ದಾರೆ, ದಲಿತರ ಬಗ್ಗೆ ಏನ್ ಮಾತಾಡಿದ್ದಾರೆ, ಅದನ್ನು ಯಾವಾಗ ಯಾವಾಗ ಉಸುಲಿ ಮಾಡೋ ಟೈಮ್ನಲ್ಲಿ, ಕಸದ ಮೇಲೆ ಹಣ ಮಾಡೋ ಸಂದರ್ಭದಲ್ಲಿ ಇವೆಲ್ಲ ಮಾತು ಹೊರಗ್ ಬರ್ತಾ ಇದೆ ಅಲ್ಲ, ಇದ್ರ ಬಗ್ಗೆ ಮಾತನಾಡ್ತಾರ? ನೈತಿಕತೆ ಬಗ್ಗೆ ಮಾತಾಡ್ತಾ ಇದಾರಲ್ಲ ಇಷ್ಟು ಇವರು. ಬಿಜೆಪಿ ಒಡೆದ ಮನೆ ಆಗಿದೆ. ಯತ್ನಾಳ್ ಅವ್ರು ಇರ್ಬೋದು, ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಯಾರ ಮನೆಗೆ ಹೋಗಿ ಭೇಟಿ ಆಗಿದಾರ್ರಿ? ಈಶ್ವರಪ್ಪ ಅವ್ರ ಮನೆಗೆ ಹೋಗಿ ಭೇಟಿ ಆಗಿದ್ದಾರೆ. ಮಾತಾಡ್ತಾರ ವಿಜೇಂದ್ರ ಅವರು? ಅದೆಲ್ಲ ಮುಚ್ಚಿ ಹಾಕ್ಲಿಕ್ಕೆ ಇವತ್ತು ಇವರೆಲ್ಲ ಮಾಡ್ತಾ ಇರೋದು ಇದು. ರಾಜ್ಯಪಾಲರ ಕಚೇರಿ ಬಿಜೆಪಿಯವರ ಕೇಂದ್ರ ಕಚೇರಿ ಆಗಿದೆ. ಗವರ್ನರ್ ಅವರು ಸ್ಟೇಷನ್ ಹೌಸ್ ಆಫೀಸರ್ ತರ ವರ್ತನೆ ಮಾಡ್ತಾ ಇದ್ದಾರೆ. ಎಲ್ಲ ಕಂಪ್ಲೇಂಟ್ಗಳು ಫಾರ್ವರ್ಡ್ ಮಾಡೋದು, ಆ ಕುರ್ಚಿಗೆ ಧಕ್ಕೆ ತರುವಂತೆ ನಡ್ಕೋತಾ ಇದ್ದಾರೆ. ಅದನ್ನ ನಾವು ಖಂಡಿಸ್ತೀವಿ.
ಸರ್, ಕೆಂಪಣ್ಣ ವರದಿನೂ ಕೇಳಿದಾರಂತಲ್ಲ ಸರ್.
ಕೇಳಿ ಸರ್, ಎಲ್ಲಾ ವರದಿನೂ ಕೇಳಿ, KKRDB ವರದಿನೂ ಕೇಳಿ ಕೊಡ್ತೀವಿ, ಎಲ್ಲಾನು ಕೇಳಿ, Justice Cunha report, interim report ಕೇಳಿ ಕೊಡ್ತೀವಿ. ಯಾರು ಬೇಡ ಅಂದಿದ್ದಾರೆ. ಆದ್ರೆ ಅದ್ರ ಮೇಲೆ ಏನಾದ್ರು ಆಕ್ಷನ್ ತಗೋತಾರ? ಇಲ್ಲ. ಯಾಕಂದ್ರೆ ಅದರಲ್ಲಿ ಅವ್ರ ಸಂತಾನ ಇದೆ, ಅದರಲ್ಲಿ ಎಲ್ಲ ಬಿಜೆಪಿ ಅವರು ಇದ್ದಾರೆ, ಅದಕ್ಕೆ ಅದ್ರ ಬಗ್ಗೆ ಕೇಳೋದಿಲ್ಲ. ಈಗ ವಿರೋಧ ಪಕ್ಷದ ಮೇಲ್ಮನೆ ನಾಯಕರ ಮೇಲೆ ಒಂದು ಕಂಪ್ಲೇಂಟ್ ಹೋಯ್ತಲ್ಲ, ಏನಾದ್ರು ಕೇಳಿದಾರ ಅದ್ರ ಬಗ್ಗೆ? ಎಜುಕೇಶನ್ ಅಂತ ಲ್ಯಾಂಡ್ ತಗೊಂಡು ಬಿರಿಯಾನಿ ನಡೆಸ್ತಾ ಇದಾರಲ್ಲ, ಅಂಗಡಿ ನಡೆಸ್ತಾ ಇದಾರಲ್ಲ, ಅದ್ರ ಬಗ್ಗೆ ಯಾಕೆ ಕೇಳಿಲ್ಲ? ಯಾಕೆ Siddaramaiah ಅವ್ರ ಬಗ್ಗೆ ದೂರ್ ಬಂದಾಗ 12 ತಾಸು ಬೇಕಾಗಿತ್ತು, ನನ್ನ ಬಗ್ಗೆ ದೂರ್ ಬಂದಾಗ 24 ತಾಸು ಬೇಕಾಗಿತ್ತು. ಮೇಲ್ಮನೆ ವಿಪಕ್ಷದ ನಾಯಕರು ನಾರಾಯಣ ಸ್ವಾಮಿ ಚಲುವಾದಿ ಅವ್ರದ್ದು ದೂರ್ ಬಂದಾಗ 15 ದಿನ ಆಗಿದೆ, ಅದ್ರ ಬಗ್ಗೆ ಮಾತಾಡ್ತಾರೇನ್ರಿ ಗವರ್ನರ್ ಅವರು? Siddaramaiah ಅವರ ಒಂದು ಏನು ದೂರ್ ಬಂದಾಗ ಅದನ್ನ ಅನುವಾದನೆ ಮಾಡ್ಕೊಳ್ಳಿಕ್ಕೆ ಖುದ್ದಾಗಿ ಅವರೇ ರಾಜ್ಯಪಾಲರೇ ಮಾಡಿದ್ರು. ಕುಮಾರಸ್ವಾಮಿ ಅವರ ದೂರು ಅನುವಾದನೆಗೋಸ್ಕರ ಸರ್ಕಾರಕ್ಕೆ ಕಳಿಸ್ತಾರೆ ಅಂದ್ರೆ ಏನರ್ಥ?
ಗವರ್ನರ್ ವಿರುದ್ಧ ಇವತ್ತೇನಾದ್ರು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಆಗುತ್ತೆ.
ನೋಡೋಣ, ಇರಿ ಯಾಕಷ್ಟು ಆತರ? ನಿಮ್ಗೂ TRP ಸಿಗುತ್ತೆ, ಯಾಕೆ ವರಿ ಮಾಡ್ತೀರಾ?
sir, ಇದ್ರ
TRP ಅಂತಲ್ಲ ಸರ್.
ಅಂತದೊಂದು ನಿರ್ಣಯ ಆಗುತ್ತೆ ಸರ್,
ಜೊತೆಗೆ ಸರ್ ಈಗ
ಏನ್ರಿ ನೋಡಿ, ಕ್ಯಾಬಿನೆಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಗವರ್ನರ್ ನಡೆ ಬಗ್ಗೆ ನಾವು ಆವಾಗ್ಲೇ ಕೂಡ ನಾವು ಹೇಳಿದ್ದೇವೆ.
ಅಂತದೊಂದು ಡಿಸೈಡ್ ಆಗುತ್ತಾ?
ಅವ್ರೇನು he should act on the advice of the cabinet ಅಂತ ಅವ್ರು ಮಾಡಿಲ್ಲ. ಈಗ ಏನೇನು ಇದು ಬರುತ್ತೆ ನೋಡೋಣ. ಈಗ ರಾಜ್ಯ ಭವನ್ನಲ್ಲೂ ಕೆಲವು ಲೀಕ್ಸ್ ಆಗ್ತಾ ಇದೆ ಅಂತ ಗೊತ್ತಿದೆ ಅಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ, ಹೆಂಗ್ ಬರ್ತಾ ಇದೆ ನಾವು ಕೇಳಿದೀವಲ್ಲ. ನಮ್ಗೆ ರಾಜ್ಯಪಾಲರ ಏನು ರಾಜ್ಭವನ್ ಅಲ್ಲಿ ನಾವು ತನಿಖೆ ಮಾಡ್ತೀವಿ ಹೇಗೆ ಇದೆಲ್ಲ ಹೊರಗೆ ಬರ್ತಾ ಇದೆ ಅಂತ. ಅಲ್ಲಾಗ್ತಾ ಇರುವಂತ ಸೆಲೆಕ್ಟಿವ್ ಲೀಕ್ಸ್ ಮೀಡಿಯಾಗೆ ರಾಜ್ಯಭವನದವರು ನಮ್ಮ ಮೇಲೆ ಗೂಬೆ ಕೂಡಿಸ್ತಾ ಇದ್ದಾರೆ ಸರ್ಕಾರದ ಮೇಲೆ. ಅದನ್ನು ತನಿಖೆ ಆಗ್ಲಿ.